ನೀರ್ ದೋಸೆ ಮಾಡ್ತಾಯಿದ್ದೀನಿ. ರಾತ್ರಿಯಲ್ಲೇ ಅಕ್ಕಿ ನೆನೆಸಿಟ್ಟಿದ್ದೀನಿ, ಅದು ನೀಟಾಗಿ ತೊಳೆದು ಇಟ್ಟಿದ್ದೀನಿ. ಇವಾಗ ರುಬ್ತೀನಿ ನಾನು, ಒಂದು ಸ್ವಲ್ಪ ಅನ್ನ ಹಾಕ್ಯತೀನಿ. ಇವಾಗ ನೀರ್ ದೋಸೆ ಮಾಡೋಕ್ಕೆ ಸಣ್ಣಕ್ಕೆ ರುಬ್ಕೊತೀನಿ ನಾನು. ಅಕ್ಕಿಯ ಒಂದೂವರೆ ಲೋಟ ಹಾಕಿದ್ದೀನಿ, ಸಾಕು. ಒಂದೂವರೆ ಲೋಟ ಅಕ್ಕಿ ಹಾಕಿದರೆ ಅದು ಜಾಸ್ತಿ ಆತೈತೆ. ಒಂದು ಸ್ವಲ್ಪ ಅನ್ನ ಹಾಕ್ತಾಯಿದ್ದೀನಿ, ಸಾಕು. ಸ್ವಲ್ಪ ಹಾಕಿದ್ರೆ ಸ್ಮೂತಾಗಿ ಬರ್ತವೆ ಅಂತ. ನೋಡಿ, ಈ ನೀರು ದೋಸೆಗೆ ಇಷ್ಟು ತೆಳ್ಳಗೆ ರುಬ್ಕೋಬೇಕು, ಹಂಗಾದರೆ ಚೆನ್ನಾಗಿ ಬರ್ತವೆ ನೀರು ದೋಸೆ. ನೀರು ದೋಸೆಗೆ ಇಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇಷ್ಟು ತೆಳುವಾಗಿ ರುಬ್ಕೋಬೇಕು, ಹಂಗಾದರೆ ಚೆನ್ನಾಗಿ ಬರ್ತವೆ ನೀರು ದೋಸೆ. ನೀರು ದೋಸೆಗೆ ಚಟ್ನಿ ಮಾಡ್ತಾಯಿದ್ದೀನಿ. ಇವಾಗ ಇಷ್ಟು ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ಹುರ್ಕೊತಾ ಇದ್ದೀನಿ. ಕೆಂಪು ಮೆಣಸಿನ್ಕಾಯಿ ಹಾಕಿದರೆ ಚಟ್ನಿ ನೀರು ದೋಸೆ ಚೆನ್ನಾಗಿರ್ತೈತೆ ಅಂತ. ಈ ಕಲರ್ ಬರಂಗೆ ಹುರಿದಿದ್ದೀನಿ ನಾನು. ಕೆಂಪು ಚಟ್ನಿ ಮಾಡಿದರೆ ನೀರು ದೋಸೆ ಚೆನ್ನಾಗಿರ್ತೈತಿ ಅಂತ. ಚಟ್ನಿ ಮಾಡೋಕ್ಕೆ ಮಾಡೋಕ್ಕೆ ಇಷ್ಟು ಕಾಯಿ ತುರಿ ತಂದಿದ್ದೀನಿ. ಬೆಳ್ಳುಳ್ಳಿ ಹಾಕಿದೆ, ಇಷ್ಟ ಸಾಂಬಾರು ಸೊಪ್ಪು ಹಾಕ್ತಾಯಿದ್ದೀನಿ, ನಾಟಿ ಸಾಂಬಾರ. ಇಷ್ಟ ಜೀರಿಗೆ ಹಾಕ್ತಾಯಿದ್ದೀನಿ, ಇಷ್ಟ ಮೆಣಸು ಹಾಕ್ತಾಯಿದ್ದೀನಿ. ಮೆಣಸು ಹಾಕಿದ್ರೆ ಚಟ್ನಿ ಚೆನ್ನಾಗಿರ್ತೈತಿ ಅಂತ. ಕಡಲೆ ಹಾಕ್ತಾಯಿದ್ದೀನಿ. ಆಮೇಲೆ ಇಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಕರಿಬೇವು ಹಾಕ್ತಾಯಿದ್ದೀನಿ, ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇವಾಗ ನೀರು ಹಾಕ್ಕೊಂಡು ರುಬ್ತಾಯಿದ್ದೀನಿ. ಇವಾಗ ಚಟ್ನಿ ಆಗಿದೆ, ನೀರು ದೋಸೆ ಮಾಡೋಣ ಬನ್ನಿ. ಇವಾಗ ಚಟ್ನಿ ಆಗಿದೆ, ಇವಾಗ ನೀರು ದೋಸೆ ಮಾಡ್ತೀನಿ ನಾನು. ಇವಾಗ ನೀರು ದೋಸೆ ಮಾಡೋಕ್ಕೆ ಹಂಚಿಡ್ತಾ ಇದ್ದೀನಿ ನಾನು.
ತೆಗೆದಿಟ್ಕೊಳ್ಳೋದು ನೋಡಿ, ಇವಾಗ ತೆಗಿತಾ ಇದ್ದೀನಿ ದೋಸೆ. ನೀರು ದೋಸೆಗೆ ಚಟ್ನಿ ಹಾಕ್ತಾ ಇದ್ದೀನಿ. ನಿಮ್ಮ ಮನೇಲೂ ಮಾಡ್ಕೊಂತೀನಿ. ಈ ಥರ ಪೇಪರ್ ಥರ ಇರ್ತೈತೆ, ಚೆನ್ನಾಗಿರ್ತೈತೆ, ಹುಳಿ ಇರಕ್ಕಲ್ಲ, ಏನೂ ಇಲ್ಲ, ಗ್ಯಾಸ್ಟ್ರಿಕ್ ಬರಲ್ಲ ಇದಕ್ಕೆ. ನೀರು ದೋಸೆ ಚಟ್ನಿ ರೆಡಿಯಾಗೈತೆ. ನಿಮ್ಮ ಮನೇಲೂ ಮಾಡ್ಕೊಂತೀನಿ. ಗ್ಯಾಸ್.